ಎಲ್ಲರಿಗೂ ನಮಸ್ಕಾರ. ಈ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ 31ನೇ ಶ್ಲೋಕವನ್ನು ನೋಡೋಣ. ಸ್ವಧರ್ಮಮಪಿ ಚಾವೇಕ್ಷ್ಯ ನ ವಿಕಂಪಿತುಮರ್ಹಸಿ ಧರ್ಮ್ಯಾಧಿಯುದ್ಧಾತ್ ಶ್ರೇಯೋನ್ಯತ್ ಕ್ಷತ್ರಿಯಸ್ಯ ನ ವಿದ್ಯತೆ. ಈ ಎರಡನೇ ಅಧ್ಯಾಯದ ಇಲ್ಲಿಯವರೆಗಿನ ಶ್ಲೋಕಗಳಲ್ಲಿ ಆತ್ಮದ ಸ್ವರೂಪವನ್ನು ಆ ಕೃಷ್ಣ ಹೇಳ್ತಾ ಬಂದರೆ, ಮುಂದುವರೆದು ಈಗ ಹೇಳ್ತಾ ಇದ್ದಾನೆ ಧರ್ಮ. ಏನು ಧರ್ಮ? ಕೆಲಸ, ಕಾರ್ಯ, ಅವರವರ ಕೆಲಸ. ನಮ್ಮಲ್ಲಿ ನಾಲ್ಕು ವರ್ಗಗಳನ್ನು ನಾವು ಹೇಳ್ತೇವೆ: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ. ಇಲ್ಲಿ ಅರ್ಜುನ ಕೃಷ್ಣನಿಗೆ ಹೇಳ್ತಾ ಇರುವಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಏನು ಅಂದರೆ, ಕೃಷ್ಣ ಅರ್ಜುನಿಗೆ ಹೇಳೋದೇನು ಅಂದರೆ, ಇಲ್ಲಿ ಅರ್ಜುನ ಕ್ಷತ್ರಿಯ. ಕ್ಷತ್ ಅಂದರೆ ಗಾಯ ಅಥವಾ ತೊಂದರೆ, ಅಪಾಯ, ಈ ಥರ ಒಂದು ವಿಷಯಗಳನ್ನ ಹೇಳ್ಕೋಬೋದು. ತ್ರಾ ಅಂದರೆ ತ್ರಾಯತೆ, ಕಾಪಾಡೋನು. ಅಂದರೆ ಅಪಾಯದಲ್ಲಿ ಇರುವವರನ್ನು ಕಾಪಾಡುವುದೇ ಅವನ ಧರ್ಮ. ಯಾರ ಧರ್ಮ? ಅಕ್ಷತ್ರಿಯನ ಧರ್ಮ. ಅದಕ್ಕೆ ಅವನಿಗೆ ಕ್ಷತ್ರಿಯ ಅಂತ ಹೆಸರು ಬಂದಿರತಕ್ಕಂಥದ್ದು. ಅಂತಹ ಕ್ಷತ್ರಿಯ ವಂಶದಲ್ಲಿ ನೀನು ಹುಟ್ಟಿ ನಾನು ಯುದ್ಧ ಮಾಡೋದಿಲ್ಲ ಅಂತ ನೀನು ಹೇಳ್ತಾ ಇದೆಯಲ್ಲ ಕೃಷ್ಣ. ಕೃಷ್ಣ ಕೇಳ್ತಾನೆ ಅರ್ಜುನಂಗೆ, ಅರ್ಜುನ ನೀನು ಯುದ್ಧ ಮಾಡಲ್ಲ ಅಂತ ಹೇಳ್ತಾ ಇದೆಯಲ್ಲ, ಇದು ನಿನ್ನ ಧರ್ಮಕ್ಕೆ ಯುಕ್ತವಾದುದಾ? ಪ್ರತಿಯೊಂದು ಪ್ರಾಣಿಗೂ ಪ್ರತಿಯೊಂದು ಜೀವಿಗೂ ಸಹ ಅದರದ್ದೇ ಆದಂತಹ ಒಂದು ಧರ್ಮ ಅಂತ ಇದೆ. ವೈದ್ಯನಾಗಿದ್ದರೆ ಯಾವುದೇ ಕ್ಷಣದಲ್ಲಿಯೂ ಸಹ ಅವನ ಕಾರ್ಯ ಏನು ಕೇಳಿದ್ರೆ, ಧರ್ಮ ಏನು ಕೇಳಿದ್ರೆ ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದು. ಮುಂದೆ ಏನೋ ಆಗುತ್ತೋ ಚಿಕಿತ್ಸೆ ಕೊಟ್ಟರೆ ಅದಲ್ಲ, ಅದು ವೃತ್ತಿ ಯಾವುದು ಅವನು ಮಾಡ್ತಕ್ಕಂಥದ್ದು ವೈದ್ಯಕೀಯ ವೃತ್ತಿ. ಇನ್ನೊಬ್ಬರಿಗೆ ಜೀವವನ್ನು ಕೊಟ್ಟು ಅವನನ್ನು ರಕ್ಷಿಸುವಂತಹ ಕಾರ್ಯ ಅದು ಅವನ ಕೆಲಸ. ವೈಶ್ಯನಾಗಿದ್ದರೆ ವ್ಯಾಪಾರ ಅನ್ನುವಂಥದ್ದು ಅವನ ಕೆಲಸ. ಅದನ್ನು ಬಿಟ್ಟು ಅವನು ಬೇರೆ ವೃತ್ತಿಯನ್ನು ಮಾಡಬಾರ್ದು. ಪ್ರತಿಯೊಬ್ಬರಿಗೂ ಅವರವರ ವೃತ್ತಿ ಅಂತಿರುತ್ತೆ. ಆ ವೃತ್ತಿಯಲ್ಲಿ ಅವರು ಪರಿಣಿತರಾಗಿರ್ತಾರೆ, ಅವರು ಆ ವೃತ್ತಿಯನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಅದು ಬಿಟ್ಟು ತಾನು ಇದು ನನಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ತಿಳ್ಕೊಂಡ್ರೆ ನೀನು ಆ ಒಂದು ವರ್ಗದಲ್ಲಿ ಹುಟ್ಟಿ ನಿನ್ನ ಪರಿಸ್ಥಿತಿ ಏನಾಗತ್ತೆ? ಹೊರಗೇನೋ ಪ್ರಪಂಚ ನಿನ್ನನ್ನು ಏನಂತ ತಿಳ್ಕೊಳ್ಳುತ್ತೆ? ಅಂದರೆ ನಿನ್ನ ಕೆಲಸ ಏನು? ಇಲ್ಲಿ ನಿನ್ನೂ ಕ್ಷತ್ರಿಯ ಧರ್ಮದಲ್ಲಿ ಹುಟ್ಟಿ ನೀನು ಹೆದರ್ಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ ನಿನಗೆ. ಕ್ಷತ್ರಿಯನಿಗೆ ಕೆಲವೊಂದಷ್ಟು ನೀತಿ ನಿಯಮಗಳನ್ನು ಹೇಳಿದ್ದಾನೆ. ಅಲ್ಲಪ್ಪ, ನಾನು ಕ್ಷತ್ರಿಯ ಹೌದು, ಅವನಿಗೆ ಯಾವುದೋ ಒಂದು ದಂಡನೆಯನ್ನು ಕೊಟ್ಟರೆ ತೊಂದರೆ ಆಗುತ್ತಲ್ಲ ಕೇಳಿದ್ರೆ, ದಂಡನೆ ನೀನು ಏನಕ್ಕೆ ಕೊಡ್ತಾ ಇದೀಯಾ?
ಅವನು ಮಾಡಿದಂತಹ ತಪ್ಪು ಕೆಲಸವನ್ನು ತಿದ್ದಿಕೊಂಡು ಸಮಾಜದಲ್ಲಿ ಮುಂದೆ ಚೆನ್ನಾಗಿ ಒಳ್ಳೆಯ ರೀತಿಯಲ್ಲಿ ಬದುಕಲಿ ಅನ್ನೋ ಒಂದು ದೃಷ್ಟಿಯಿಂದ ದಂಡ ಕೊಡ್ತಿದ್ಯಾ ಬಿಟ್ಟರೆ ನಿನಗೆ ಅವನಿಗೆ ವೈಯಕ್ತಿಕವಾದಂತಹ ಏನೋ ದ್ವೇಷಗಳಿರೋದಿಲ್ವಲ್ಲ. ಆ ವ್ಯಕ್ತಿಯ ಮೇಲೆ ನಿನಗೆ ವೈಯಕ್ತಿಕವಾದ ದ್ವೇಷ ಇಲ್ಲ. ನೀನು ರಾಜನಾಗಿದ್ದವನಿಗೆ ಕೆಲಸ ಏನು ಕೇಳಿದ್ರೆ ಬಂದಿರ್ತಕ್ಕ ಯಾವುದೇ ಒಂದು ಸಮಸ್ಯೆಗಳಲ್ಲಿ ತೊಡಗಿರ್ತಕ್ಕಂತಹ ಪ್ರಾಣಿಯೋ ಅಥವಾ ವ್ಯಕ್ತಿಯನ್ನು ರಕ್ಷಿಸುವುದು ಅವನ ಧರ್ಮ. ಅದು ಅವನು ನೀನು ಮಾಡಬೇಕಾದದ್ದು. ಅದನ್ನು ನಾನು ಮಾಡೋದಿಲ್ಲ ಅಂತೇಳಿ ಹೇಳಿದ್ರೆ ನೀನು ಕ್ಷತ್ರಿಯ ಕುಲಕ್ಕೆ ಅರ್ಹನಾಗಲಿಕ್ಕೆ ಯೋಗ್ಯನೇ ಇಲ್ಲಲ್ಲ. ಯಾಕೆಂದರೆ ನೀನು ಹಾಗಾದರೆ ನಾನು ಕ್ಷತ್ರಿಯ ಕುಲದಲ್ಲಿ ಇರೋದಿಲ್ಲ, ನಾನು ಆ ಕುಲದಿಂದ ಹೊರಗೆ ಬರ್ತೀನಿ ಅಂತ ಹೇಳಬೇಕಾಗತ್ತೆ. ಆದರೆ ನಿನಗೆ ಆ ಮಾತು ಹೇಳಲಿಕ್ಕೆ ಆಗೋದಿಲ್ಲ. ಇಲ್ಲಿ ನೀನು ಕ್ಷತ್ರಿಯ ಕುಲದಲ್ಲೇ ಹುಟ್ಟಿದ್ದೀಯಾ, ಆದ್ದರಿಂದ ಕ್ಷತ್ರಿಯ ಕುಲದಲ್ಲಿ ಹುಟ್ಟಿರ್ತಕ್ಕಂತಹ ನೀನು ನವಿಕಂಪಿತು ಮರಸಿ, ಹೆದರ್ಕೊಳ್ಬೇಕಾದ ಅವಶ್ಯಕತೆಯೇ ಇಲ್ಲ ಇಲ್ಲಿ. ಯಾವುದೇ ಕಾರಣಕ್ಕೂ ಮುಂದೇನಾಗುತ್ತೋ ಅಂತ ಒಂದು ಹೆದರಿಕೆ ಇದೆಯಲ್ಲ, ಆ ಹೆದರಿಕೆಯನ್ನು ಬಿಟ್ಟು ಬಿಡು. ನೀನು ನಿನ್ನ ಧರ್ಮವನ್ನು ಅನುಸರಿಸಿಕೊಂಡು ಹೋಗು. ಅದೇನು ನಾನು ಇಲ್ಲಿವರೆಗೆ ಹೇಳಿದ್ದೀನಿ, ಬೇಕಾದರೆ ಇನ್ನು ಮುಂದೆ ಹೇಳ್ತೀನಿ. ನಿನ್ನ ಧರ್ಮ ಏನಿದೆ, ನೀನು ಏನು ಮಾಡಬೇಕು, ಕ್ಷತ್ರಿಯನಾಗಿರೋನಿಗೆ ಏನೇನು ಕೆಲಸಗಳನ್ನು ಹೇಳಿದ್ದಾನೆ. ಕೊಲ್ಲಲಿಕ್ಕೂ ಅಧಿಕಾರ ಕ್ಷತ್ರಿಯನಿಗಿದೆ. ಯಾವಾಗ ಅಂತಾದರೆ ತನ್ನ ಎದುರುಗಡೆ ಇರ್ತಕ್ಕಂತಹ ವ್ಯಕ್ತಿ ತಪ್ಪನ್ನು ಮಾಡಿ ಅದನ್ನು ಅವನು ತಾನು ಮಾಡಿದೆ ಅಂತ ಹೇಳ್ಕೊಳ್ಳದೆ ಅಥವಾ ಅದನ್ನು ಒಪ್ಪಿಕೊಳ್ಳದೆ ಅದನ್ನು ಸರಿಪಡಿಸಿಕೊಳ್ಳಿಕ್ಕೆ ಅವನು ಒಪ್ಪದೇ ಇದ್ದಾಗ ಅವನಿಗೆ ತಾನು ಶಿಕ್ಷೆಯನ್ನು ಕೊಡಲಿಕ್ಕೆ ಅರ್ಹತೆ ಆ ಕ್ಷತ್ರಿಯನಿಗೆ ಇರತಕ್ಕಂಥದ್ದು. ಆದ್ದರಿಂದ ನೀನು ಕ್ಷತ್ರಿಯನಾಗಿದ್ದಿಂದಾಗಿ ನೀನು ನಿನ್ನ ಕೆಲಸದಲ್ಲಿ ಮುಂದುವರಿ. ನಾನು ಯುದ್ಧ ಮಾಡೋದಿಲ್ಲ ಅಂತ ಹೇಳಿದ್ರೆ ನೀನು ಕ್ಷತ್ರಿಯನಾಗಿದ್ದು ನಿರರ್ಥಕವಾಯ್ತಲ್ಲ. ಇಲ್ಲಿಯವರೆಗೆ ನೀನೇನೇನು ಕಲ್ತ್ಕೊಂಡು ಬಂದಿದ್ದಿ ಕ್ಷತ್ರಿಯ ಧರ್ಮದಲ್ಲಿ, ಏನು ದ್ರೋಣಾಚಾರ್ಯರಿಂದ ಯುದ್ಧ ಕೌಶಲಾದಿಗಳನ್ನು ಕಲ್ತ್ಕೊಂಡು ಬಂದಿದ್ದೀಯಾ, ನಿನ್ನ ಅಣ್ಣಂದಿರು ಅಥವಾ ತಮ್ಮಂದಿರು ಎಲ್ಲರನ್ನ ಸೇರಿಕೊಂಡು ನೀನು ಏನೇನೆಲ್ಲ ಕಲ್ತಿದ್ದೀಯಲ್ವ, ಇದೆಲ್ಲವೂ ವ್ಯರ್ಥವಾಗುವಂತಹ ಸಂದರ್ಭ ಬರುತ್ತೆ. ಆದ್ದರಿಂದ ಇದೆಲ್ಲವೂ ವ್ಯರ್ಥವಾಗಲಿಕ್ಕೆ ಬಿಡದೆ, ಯಾವುದೇ ಥರವಾದಂಥ ಹೆದರಿಕೆಯನ್ನು ಹೊಂದದೆ ನೀನು ನಿನ್ನ ಕಾರ್ಯದಲ್ಲಿ ಮುಂದುವರಿ ಅಂತ ಕೃಷ್ಣ ಧರ್ಮದ ಒಂದು ಸ್ವರೂಪ, ಅಂದರೆ ಧರ್ಮ ಅಂದರೆ ಇಲ್ಲಿ ಕರ್ಮ ಅಥವಾ ಕಾರ್ಯ, ಕೆಲಸ ಅಂತ ನಾವು ಹೇಳ್ತೀವಿ, ಅದರ ಸ್ವರೂಪವನ್ನು ಹೇಳ್ತಾ ಇದ್ದಾನೆ ಈ ಶ್ಲೋಕದಲ್ಲಿ. ಎಲ್ಲರಿಗೂ ಮಂಗಲವಾಗಲಿ. ನಮಸ್ಕಾರ.